ಇದೀಗ ಶಮಿತಾಳ ಕುಟುಂಬದವರ ಪರವಾಗಿ ರಾಜೀವಿ ಅವರು ದೊಡ್ಡಮ್ಮ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನನ್ನ ಮನೆದು ಒಂದು ಇಂಥ ಸಮಸ್ಯೆ ಆಗಿದೆ ಅಂತ ಯೋಚನೆ ಮಾಡಿದೆ. ನೀವೆಲ್ಲರೂ ನಿಮ್ ನಿಮ್ ಮನೆಗಳಲ್ಲಿ ಇಂಥದ್ದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತ ಇಷ್ಟು ಜನ ಸಹಕರಿಸಿದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ನಮ್ಮನೆ ಪರಿಸ್ಥಿತಿ ಯಾವತ್ತೂ ಯಾವ ಮಕ್ಕಳ ತಂದೆ ತಾಯಿಗೂ ಬರ್ಬಾರ್ದು. ನಿಮ್ಗೆ ಈಗ ಗೊತ್ತಾಗಿದೆ ನಮ್ಮಲ್ಲಿ ಏನಾಗಿದೆ ಅಂತ. ಇದಕ್ಕೆ ಮೇನ್ ಕಾರಣ ಅಲ್ಲಿಯ ಪ್ರಿನ್ಸಿಪಾಲು ಮತ್ತೆ ವಾರ್ಡನ್ನು, ಇವರೆಲ್ಲ ಕಾರಣ. ಯಾಕೆ ಅಂದ್ರೆ ಇಂಥ ಒಂದು ನಮ್ಮ ಮಗುಗೆ ಪರಿಸ್ಥಿತಿ ಆದಾಗ ಪೇರೆಂಟ್ಸಿಗೆ ಫಸ್ಟ್ ಹೇಳುವ ಮೊದ್ಲು ಬೇರೆ ಬೇರೆಯವರಿಗೆಲ್ಲ ಹೇಳಿ ಬೇರೆ ಪೇರೆಂಟ್ಸ್ ಕಡೆಯವರೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಈ ಕೊರೋನಾದಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇದ್ರಲ್ಲ ಅಂತ ಸೀನ್ಸ್ ನಾವು ಬೆಳಗ್ಗೆ ಹೋದಾಗ ನೋಡಿದ್ವಿ. ಆದ್ರೆ ನಮಗ್ ತಿಳಿಸಿದ್ದು ಬೆಳಗ್ಗೆ ಆರು ಗಂಟೆಗೆ. ಅದು ಹೇಗಂತ ಹೇಳಿದ್ರೆ, ಒಂದು ಮಗುನ ತಂದೆಗೆ ನಿನ್ನ ಮಗುಗೆ ತುಂಬಾ ಸೀರಿಯಸ್ ಆಗಿದೆ, ತಾಯಿ ಬರುದು ಬೇಡ, ಬರೀ ನೀನ್ ಒಬ್ಬ ಬಂದ್ರೆ ಸಾಕು ಅಂತೇಳಿ ಕರ್ಕೊಂಡ್ ಬಂದಿದ್ದಾರೆ. ಇದು ದೊಡ್ಡ ತಪ್ಪು ಮಾಡಿದ್ದಾರೆ. ಅದಕ್ಕಿಂತ ಅವನು ಬಂದು ಇಲ್ಲಿ ಆ ಮಗು ಆ ಪರಿಸ್ಥಿತಿಯಲ್ಲಿ ಇರುವುದು ನೋಡಿ ನಮ್ಗೆ ಫೋನ್ ಮಾಡಿದಾಗ ನಮ್ಗೆ ಹೇಗ್ ಅನ್ಸಿರ್ಬೇಕು, ಇಂಥದೊಂದು ಆಗಿದೆ ಅನ್ನೋದಕ್ಕೆ ಮೂಲತಃ ಕಾರಣ ಬೇಕು, ನಮ್ಗೆ ಮೇನ್ ಕಾರಣ ಬೇಕು. ಅಥವಾ ಅಲ್ಲಿ ಸಿಬ್ಬಂದಿ ವರ್ಗಗಳಿಂದ ಆಗಿ ಏನಾದ್ರೂ ಒಂದು ಕಿರುಕುಳದಿಂದ ಮಗು ಆ ತರ ಮಾಡ್ಕೊಂತ, ಅಥವಾ ಅದ್ರ ವೈಯಕ್ತಿಕ ವಿಚಾರದಲ್ಲಿ ಆಯ್ತು, ಯಾವುದೇ ಆದ್ರೂ ನಮ್ಗೆ ಅದ್ರ ಒಂದು ಮೂಲತಃ ನಮ್ಗೆ ಸತ್ಯ ಹೊರಗ್ ಬರ್ಲೇಬೇಕು. ಇದ್ರಲ್ಲಿ ಯಾರು ಸಹ ಏನನ್ನು ಮುಚ್ಚಿಡದೆ ಎಲ್ಲಾ ಹೊರಗೆ ಸತ್ಯ ಬರ್ಲಿ, ನಮಗೆ ನ್ಯಾಯ ಕೊಡ್ಸಿ. ಹಾಗೆ ಅಲ್ಲಿ ಒಳಗಡೆ ಏನಾದ್ರೂ ಮಕ್ಕಳದ್ದು ಲಗೇಜ್ ತಗೊಂಡೋದ್ರೆ ಆಟೋದವರಿಗೆ ಒಳಗ್ ಬಿಡ್ತಿರ್ಲಿಲ್ಲಂತೆ. ಗೇಟಲ್ಲೇ ನಿಂತು ಆ ಮಕ್ಕಳು ತಲೆ ಮೇಲೆ ಕೈ ಮೇಲೆಲ್ಲ ಒಂದು ಲಗೇಜ್ ಇಟ್ಕೊಂಡು ಒಳಗ್ ಹೋಗುವಂತ ಪರಿಸ್ಥಿತಿ ಇತ್ತು. ಈಗ ಮತ್ತೆ ಕೆಲವರು ಅಲ್ಲಿ ಅವ್ರು ಹೇಳ್ತಾರೆ ರಾತ್ರಿ ಎಲ್ಲ ಯಾರ್ಯಾರೋ ಓಡಾಡ್ತಾರೆ, ಅಲ್ಲೂ ಅವ್ಯವಹಾರ ಇದೆ ಹಾಗೆ ಹೀಗೆ ಅಂತ. ಆದ್ರೆ ನಾವು ಕಣ್ಣಾರೆ ನೋಡ್ದೆ ನಾವು ಏನೂ ಹೇಳಲಿಕ್ಕಾಗಲ್ಲ, ಬೇರೆಯವ್ರ ಮಾತು ಕಟ್ಕೊಂಡು ಏನೇ ನಡೆದಿದೆಯೋ ಏನೋ ಗೊತ್ತಿಲ್ಲ. ಅವತ್ತಿನ ದಿವಸ ನಾವು ಅಲ್ಲಿ ಅವಳ ಜೊತೆಗೆ ಮಲಗಿದ್ದ ಮಕ್ಕಳನ್ನೆಲ್ಲ ವಿಚಾರಿಸಿದಾಗ ಹತ್ತುವರೆ ಹನ್ನೊಂದು ಗಂಟೆಗೆ ಈ ತರ ಆಗಿರ್ಬೋದು. ಕೂಗಿದ್ದೊಂದು ಸೌಂಡ್ ಬಂದು ನಾವು ಹೊರಗಡೆ ಹೋದಾಗ ಅಲ್ಲಿ ಯಾರೋ ನಿಂತಿದ್ ನಮ್ಗೆ ಕಣ್ಣಿಗೆ ಕಂಡಿದೆ. ಅದ್ರ ಮೇಲೆ ನಾವು ಟೀಚರ್ಸ್ ಹೋಗಿ ಹೇಳಿದ್ರೆ ನೀವೆಲ್ಲರೂ ಇಲ್ಲಿ ಕೆಳಗ್ ಬಂದು ಹತ್ತನೇ ಕ್ಲಾಸ್ ರೂಮಲ್ಲಿ ಮಲ್ಗಿ ಮೇಲೆ ಹೋಗ್ಬೇಡಿ ಅಂತ ಹೇಳಿದ್ದಾರೆ ಅಂತ. ಅದ್ರ ಮೇಲೆ ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಟೈಮ್ ತಗೊಂಡ್ರಲ್ಲ, ಅದ್ ಯಾಕೆ ತಗೊಂಡ್ರು? ಬೇರೆ ಹಾವೇರಿ, ಚಿತ್ರದುರ್ಗ, ಕಡೂರು, ತರೀಕೆರೆ ಇಂತಲ್ಲಿಂದೆಲ್ಲ ಪೇರೆಂಟ್ಸ್ ಬಂದಿದ್ದಾರೆ. ಆದ್ರೆ ಸ್ವತಃ ಶಮಿತನ ಪೇರೆಂಟ್ಸಿಗೆ ಇವ್ರು ಹೇಳಿರೋದು ಆರು ಗಂಟೆ ಏಳು ನಿಮಿಷಕ್ಕೆಲ್ಲ ಹೇಳಿದ್ದಾರೆ. ಇಂಥ ಪರಿಸ್ಥಿತಿ ಅಲ್ಲಿ ನಡೀತಿದೆ. ಆ ಇದು morarji ಓಪನ್ ಆಗಿ ಇಪ್ಪತ್ತಾರು ವರ್ಷ ಆಗಿದೆ ಅಂತ. ಇಪ್ಪತ್ತಾರು ವರ್ಷದಿಂದ ಇವತ್ತಿಗೂ ಸುಣ್ಣ ಬಣ್ಣ ಕಾಣ್ಲಿಲ್ಲ. ಅದಕ್ಕೆ ಒಂದು ಮಕ್ಕಳ ಒಂದು ಬಟ್ಟೆ ಸಹ ಫ್ಯಾನ್ ಹಾಕಿ ಒಣಗಿಸುವಂತ ಪರಿಸ್ಥಿತಿ ಇದೆ. ಬಟ್ಟೆ ಒಣಗಿಸ್ಲಿಕ್ಕೆ ಜಾಗ ಇಲ್ಲ. ಮತ್ತೆ ಪೇರೆಂಟ್ಸ್ ಯಾರು ಹೋದ್ರೆ ಒಳಗಡೆ ಅವರು ಬಿಡೋದಿಲ್ಲ. ಅಂದ್ರೆ ಯಾಕೆ ಅಂದ್ರೆ ಅವ್ರದ್ದು ಇದೆಲ್ಲ ವ್ಯವಹಾರ ಎಲ್ಲ ಗೊತ್ತಾಗುತ್ತಲ್ಲ, ಅದಕ್ಕೋಸ್ಕರ ನಮ್ಗೆ ಯಾರಿಗೂ ಅಲೋ ಮಾಡ್ತಿರ್ಲಿಲ್ಲ. ಮತ್ತೆ ಮಗಳ ಬಗ್ಗೆ ನಾವು ಹಾಗೆ ಹೀಗೆ ಅಂತ ಹೇಳಲಿಕ್ಕೆ ಮಕ್ಕಳಿಗೆ ಒಂದು ಮೊಬೈಲ್ ಇದಿಲ್ಲ, ಅಲೋ ಮಾಡ್ತಾ ಇಲ್ಲ. ಅದು ಅಲ್ಲದೆ ಅವತ್ತಿನ ದಿವಸ ಶಮಿತನ ತಾಯಿ ಮೂರು ಗಂಟೆಯಿಂದ ಐದು ನಲ್ವತ್ತೈದರವರೆಗೆ ನಲ್ವತ್ತು ನಲ್ವತ್ತು ಕಾಲ್ ಮಾಡಿದ್ದಾಳೆ. ಹಾ ನಲ್ವತ್ತು ಕಾಲ್ ಮಾಡಿದ್ದು ಮೆಸೇಜ್ ಇದೆ, ನಮಗ್ ಗೊತ್ತಿದೆ. ಅದ್ರಲ್ಲಿ ಯಾಕೆ ಅವ್ರು ರಿಸೀವ್ ಮಾಡ್ಲಿಲ್ಲ? ಆ ಆ ಕಾಲ್ ನೋಡಿ ವಾಪಸ್ ರಿಟರ್ನ್ ಈಗ ಇನ್ನೊಂದು ಫೋನಿಂದ ಮಾಡಬಹುದಿತ್ತಲ್ಲ. ತಾಯಿ ಒಂದ್ ಎರಡು ಮಾತಾಡ್ತಿದ್ಲಲ್ಲ, ಕೊನೆ ಕ್ಷಣದಲ್ಲಾದ್ರೂ ಒಂದು ಮಗಳ ಹತ್ರ ಒಂದ್ ಎರಡು ಮಾತಾಡ್ಲಿಕ್ಕೆ ಒಂದ್ ಇವ್ರು ಅವಕಾಶ ಮಾಡಿ ಕೊಡ್ಬೋದಿತ್ತಲ್ಲ, ಅದನ್ನೂ ಮಾಡ್ಲಿಲ್ಲ. ಹೀಗಿದ್ದೆಲ್ಲ ಮಾಡಿದಾಗ ನಾವು ಅಲ್ಲಿ ವಾರ್ಡನ್ ಕೇಳಿದಾಗ, ನೀವು ಇರ್ಲಿಲ್ವಾ, ನಿಮ್ಗೆ ಗೊತ್ತಾಗ್ಲಿಲ್ವಾ ಅಂತ ಕೇಳಿದ್ರೆ ನನ್ಗೆ ನಿದ್ರೆ ಬಂದಿತ್ತು. ನಿದ್ರೆ ಬಂದವರು ವಾರ್ಡನ್ ಕೆಲಸ ಯಾಕೆ ಮಾಡ್ಬೇಕು, ನೈಟ್ ಡ್ಯೂಟಿ ಯಾಕೆ ಮಾಡ್ಬೇಕು, ಇಲ್ಲ ನಾವು ಹಗಲು ಗೇಟ್ ಹತ್ರ ಕೆಲಸ ಮಾಡ್ಬೇಕು, ಹಗಲು ಕೆಲಸ ಮಾಡ್ಲಿಕ್ಕಿದೆ ನಮ್ಗೆ, ಹಗಲು ಗೇಟ್ ಅಲ್ಲಿ ಇರ್ತೀವಿ, ನೈಟ್ ವಾರ್ಡನ್ ಅಲ್ಲಿ ಇರ್ತೀವಿ ಅಂತಾರೆ. ಎರಡು ಹೊತ್ತು ಕೆಲಸ ಮಾಡಿ ಇವ್ರು ಎರಡು ಸಂಬಳ ತಗೊಳ್ತಾ ಇದಾರಾ? ಅದ್ರದ್ದು ಒಂದ್ ತನಿಖೆ ಆಗ್ಬೇಕು. ಇಲ್ಲಾಂದ್ರೆ ಅವ್ರ ಮನೆಗೆ ಹೋಗ್ಲಿ, ಯಾವ್ದಾದ್ರು ಒಂದೊಂದು ಡ್ಯೂಟಿ ಮಾಡ್ಲಿ, ಒಂದು ಗೇಟ್ ಅಲ್ಲಿ ಮಾಡ್ಲಿ, ಇಲ್ಲ ಅಂತ ಹೇಳಿದ್ರೆ ವಾರ್ಡನ್ ಅಲ್ಲಿ ಮಾಡ್ಲಿ. ಮಕ್ಕಳು ಒಂದು ಹೆಣ್ಣು ಮಕ್ಕಳಿಗೆ ಒಂದು ಬಡವರು ಅವ್ರ ಮನೆಗೆ ಯಾರಾದ್ರೂ ಬಂದಿದ್ರೆ ನಿಮಗೆ ಗೊತ್ತಿರ್ಬೋದು, ಎರಡ್ ಮೂರ್ ಕಿಲೋಮೀಟರ್ ಅಂತ ಕೆಸರು ರೋಡಲ್ಲಿ ಓಡಾಡ್ಬೇಕು. ಹೆಣ್ಮಕ್ಳನ್ನ ಕಾಡ್ದಾರ್ಲಿ ಕಳ್ಸಕ್ ಆಗಲ್ಲ ಅನ್ನೋ ದೃಷ್ಟಿಯಿಂದಾನೆ ಇಂಥ ಒಂದು ಗೌರ್ಮೆಂಟ್ ಸವಲತ್ತು ಇರುವಂತಹ ಹಾಸ್ಟೆಲ್ ಬಿಟ್ಟಿದೀವಿ, ಬೇರೆ ಯಾವ ಇದಕ್ಕೂ ಅಲ್ಲ. ಅಂತಲ್ಲೇ ಒಂದು ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತಾದ್ರೆ ಇನ್ನು ನಮ್ಮಂತ ಬಡವರ ಮಕ್ಕಳಿಗೆ ಇನ್ನೆಲ್ ರಕ್ಷಣೆ ಸಿಗುತ್ತೆ? ಇಂಥ ನ್ಯಾಯ ಯಾರು ಕೊಡ್ತಾರೆ ನಮ್ಗೆ? ಇಷ್ಟೆಲ್ಲ ಸೇರಿದ್ದೀರಾ, ನಮ್ಗೆ ಒಳ್ಳೆ ರೀತಿ ನ್ಯಾಯ ಕೊಡ್ಸಿ. ಅವಳು ಒಂದ್ ವೇಳೆ ಅವಳೇ ಮಾಡ್ಕೊಳ್ಳೋದಾದ್ರು ಆತ್ಮಹತ್ಯೆಗೂ ಕಾರಣ ಬೇಕಲ್ಲ. ಅಷ್ಟು ಆಕ್ಟಿವಿಟೀಸ್ ಅಲ್ಲಿ ಎಂಟನೇ ಕ್ಲಾಸ್ ಅಲ್ಲಿ ಎ ಪ್ಲಸ್ ತೆಗೆದು ಇಡೀ ಶಾಲೆಗೆ ಫಸ್ಟ್ ಬಂದಳು, ಅದು ನೋಟಿಸ್ ಬೋರ್ಡ್ ಅಲ್ಲಿ ಸಹ ಹಾಕಿದ್ದಾದ್ರೆ. ಬೇರೆ ಎಲ್ಲದ್ರಲ್ಲಿ ಅವತ್ತಿನ ದಿವಸ ಫುಡ್ ಮಿನಿಸ್ಟ್ರಿಗೆ ಎಲೆಕ್ಷನ್ ಇತ್ತು, ಅದ್ರಲ್ಲೂ ಅವಳೇ ವಿನ್ ಆಗಿದ್ದಾಳೆ. ಒಂದು ಅಡ್ಗೆಯವ್ರನ್ನ ಸಹ ನಾವು ವಿಚಾರಿಸುದು, ಅವ್ರು ಕಣ್ಣೀರ್ ಹಾಕ್ತಾರೆ, ಇಂಥ ಮಕ್ಕಳು ನಮ್ ಶಾಲೆಗೆ ಇದುವರೆಗೂ ಬರ್ಲಿಲ್ಲ, ಇನ್ ಮುಂದೆ ಸಹ ಬರ್ಲಿಕ್ಕಿಲ್ಲ ಅಂತಾರೆ. ಎಲ್ಲಾ ರೀತಿಯಲ್ಲಿ ಎಲ್ಲದೂ ಕೇಳಿದ್ರೆ ನಮ್ಗಲ್ಲಿ ಮೇನ್ ಇರೋದು ಪ್ರಿನ್ಸಿಪಾಲ್. ಪ್ರಿನ್ಸಿಪಾಲ್ ನ ಅವ್ರು ಇನ್ ಯಾವ ಶಾಲೆಲೂ ಇಂಥ ಇದು ಮಾಡಿ ಅವ್ರು ಇಲ್ಲಿಂದ ನಾವು ಬೇರೆ ಶಾಲೆಗೆ ಹಾಕಿದ್ರು ಇಂಥದ್ದೇ ಇನ್ನೊಂದು ಮಗು ಅಲ್ಲಿ ಸಾವಾಗತ್ತೆ. ಅದಕ್ಕೋಸ್ಕರ ಅವ್ರ ಬೇಜವಾಬ್ದಾರಿನೇ ಇದೇ ತರ ಇದಕ್ಕೆ ಕಾರಣ ಆಗಿದೆ. ಹಾಗಾಗಿ ಅವ್ರನ್ನ ವಜಾ ಮಾಡ್ಲೇಬೇಕು, ಅವ್ರು ಎಲ್ಲೂ ಡ್ಯೂಟಿ ಮಾಡ್ಲೇಬಾರ್ದು. ಇನ್ನು ಹಾಗೆ ಅವಳು ವಾರ್ಡನ್, ಆ ವಾರ್ಡನ್ ತಪ್ಪಿಸಿ ಬೇಡ. ಅವ್ರಿಗೆ ಕೇಳಿದ್ರೆ ನನ್ಗೆ ನಿದ್ರೆ ಬರುತ್ತೆ, ನನ್ಗೆ ಬಿ ಪಿ ಇದೆ, ನನ್ಗೆ ಹಾಗಿದೆ ಹೀಗಿದೆ ಅಂತವ್ರು ಯಾಕೆ ಒಂದು ಶಾಲೆ ಜವಾಬ್ದಾರಿ ತಕೊಂಡು ಯಾಕೆ ಡ್ಯೂಟಿ ಮಾಡ್ತಾರ ಅವರು? ಬೇರೆ ಯಾರು ಒಂದು ಅವಕಾಶ ಕೊಡ್ಬೋದಲ್ಲ. ಆ ಡ್ಯೂಟಿ ನಾಸಿಗೆ ಅವ್ರು ಹಗಲು ರಾತ್ರಿ ಒಬ್ಬರೇ ಡ್ಯೂಟಿ ಮಾಡೋಂಥದ್ದು ಕಾನೂನು ಎಲ್ಲಿದೆ? ಎಲ್ಲಿ ಯಾರು ಬರ್ದಿಟ್ಟಿದ್ದಾರೆ ಹಾಗೆ ಮಾಡ್ಬೇಕು ಅಂತ ಹೇಳಿ? ಆ ಈಗ ಹೋದ ವರ್ಷ ಆ ಮಗು ಸತ್ತಾಗಲೂ ಇದು ಅದು ಮುಚ್ಚಿ ಹಾಕಿದ್ರು, ಏನು ಏಸು ಅಂತ ನನ್ಗೂ ಸರಿ ಗೊತ್ತಿರಲಿಲ್ಲ. ಈ amoolya ದ್ದು ಈ ಸರಿನೂ ನಾವು ಬೆಳಗ್ಗೆ ಬಂದ ತಕ್ಷಣ ನಾನ್ ಹೇಳಿದೆ, ಇದೆಲ್ಲ ಪೂರಾ ಚೆಕಪ್ ಇದ್ ಮಾಡ್ದೆ ನಾವು ಹೆಣ ಇಳಿಸಲ್ಲ ಅಂದ್ರೆ ಅದಕ್ಕೊಂದು ಗ್ರೂಮರ್ ಮಾಡಿದ್ರು, ಇಲ್ಲ ಅವರು ದುಡ್ಡಿಗೋಸ್ಕರ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಹೆಣ ಕೆಳಗೆ ಬಾಡಿ ಇಳಿಸ್ಲಿಲ್ಲ ಅಂತ. ಅದು ಏನು ಅಂತ ಸತ್ಯದ ಆ ದೇವರಿಗೆ ಗೊತ್ತು, ಇವ್ರು ಏನೇ ಯಾವ ತರ ಮಾಡಿದ್ರು. ಮತ್ತೆ ಪ್ರಿನ್ಸಿಪಾಲ್ ಯಾವ್ದೋ ಒಂದು ವಾಹಿನಿಲಿ ಕೊಟ್ಟಿದ್ದಾರೆ, ಡೆತ್ ನೋಟ್ ಬರ್ದಿಟ್ಟಿದ್ದಾಳೆ ಅಂತ. ಆ ದಿವ್ಸ ನಮ್ಗೆ ಯಾಕೆ ತೋರ್ಸ್ಲಿಲ್ಲ ಡೆತ್ ನೋಟ್? ಹಾ, ಪೊಲೀಸ್ನವ್ರಿಗೆ ಯಾಕೆ ತೋರ್ಸ್ಲಿಲ್ಲ? ಮತ್ತೆ ಎಲ್ಲಿಂದ ಕ್ರಿಯೇಟ್ ಆಯ್ತು? ಹಾ, ಆ ನೋಟ್ಸ್ ಎಲ್ಲಿಂದ ಬಂತು? ಅವಳು ನೋಟ್ಸ್ ಅವಳು ಬ್ಯಾಗ್ ಅಲ್ಲ, ನಾವು ಮನೆ ಪೇರೆಂಟ್ಸ್ ಕೊಡ್ಸಿರೋಂತ ಬ್ಯಾಗ್ ಅವಳದಲ್ಲ, ಅವಳು ಬ್ಯಾಗು ಗ್ರೀನು, ಇವ್ರು ನಮ್ಗೆ ತೋರ್ಸಿರೋದು ನೀಲಿ ಬ್ಯಾಗ್ ತೋರ್ಸಿದ್ದಾರೆ. ಎಲ್ಲಾ ರೀತಿಯೂ ಅನುಮಾನ ಅನುಮಾನ ಇದೆ. ಹಾಗಾಗಿ ಇದು ಸರಿಯಾದ ತನಿಖೆ ಆಗ್ಬೇಕು, ಇದು ನಮಗೂ ನ್ಯಾಯ ಬೇಕು. ಇನ್ನು ಅಲ್ಲಿ ಓದುವಂತ ಯಾವ ಹೆಣ್ಮಕ್ಳಿಗಾಗ್ಲಿ ಇಂಥದೊಂದು ಪರಿಸ್ಥಿತಿ ಆಗ್ಬಾರ್ದು ಅಂತ ನಾವು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಈಗ ಬಡ ಹೆಣ್ಮಕ್ಳು ನೀವು ಅಂತ ಶಾಲೆಯಲ್ಲಿ ಬಿಡಕ್ಕಿಂತ ಅವ್ರಿಗೆ ಮನ್ಸು ಬರುತ್ತಾ? ಇಂಥದ್ದು ಇದು ಎರಡನೇ ಘಟನೆ. ಇದು ಒಂದಾದ್ರೆ ಏನೋ ಆಕಸ್ಮಿಕ ಅಂತ ಬಿಡ್ತಾ ಇದ್ರು, ಅದು ಅಲ್ಲದೆ ಅವಳು amoolya ಎಲ್ಲಿ ಡೆತ್ ಆಗಿದ್ದಾಳ ಅದೇ ಪ್ಲೇಸ್, ಅದ್ರಲ್ಲೇ ಹೋಗಿ ಅವಳು ನೇಣು ಹಾಕೋಣ ನಿರ್ಧಾರ ಏನ್ ಮಾಡ್ತಾಳೆ? ಅವಳಿಗೆ ಬೇರೆ ಕಡೆ ಶೌಚಾಲಯ ಇರ್ಲಿಲ್ವಾ? ಇವಳು ಯೂಸ್ ಮಾಡೋಂತ ಶೌಚಾಲಯ ಇವಳು ರೂಮ್ ಪಕ್ಕನೇ ಇದೆ, ಇದಕ್ಕೂ ಅದಕ್ಕೂ ಸುಮಾರು ದೂರ ಇದೆ. ಅಂತದ್ರಲ್ಲೂ ಅಲ್ಲೂ ಹೋಗಿ ಅವಳು ಈ ತರ ಮಾಡ್ಕೊಂಡಿದ್ದಾಳೆ ಅಂದ್ರೆ ನಮ್ಗೆಲ್ಲರಿಗೂ ಒಂಥರ ಅನುಮಾನ ಅನುಮಾನನೇ ಇದು. ಇದ್ರಲ್ಲಿ ನಮ್ಗೆ ಹೆಚ್ಚಿನ ತನಿಖೆ ಆಗ್ಬೇಕು. ಪ್ರಿನ್ಸಿಪಾಲಿಗೆ ಮತ್ತು ವಾರ್ಡನಿಗೆ ವಿಶೇಷವಾಗಿ ತನಿಖೆ ಮಾಡಿ ಅವರಿಬ್ಬರನ್ನ ಕೆಲ್ಸದಿಂದನೂ ವಜಾ ಮಾಡ್ಬೇಕು. ಅವ್ರು ಇನ್ ಯಾವ ಶಾಲೆಗೂ ಸಹ ಅವ್ರನ್ನ ಸೇರ್ಸ್ಕೊಳ್ಬಾರ್ದು, ಎಲ್ಲೆಲ್ಲೂ ಹೋಗ್ಬಾರ್ದು. ಅವ್ರು ಯಾಕೆಂದ್ರೆ ಇಲ್ಲಿ ಮಾಡಿದ ಚಾಳಿ ಬೇರೆ ಶಾಲೆಯಲ್ಲಿ ಮಾಡಿ ಇನ್ನೊಂದ್ ಮಗುನವರು ಈ ತರ ಪರಿಸ್ಥಿತಿ ಬರಲ್ಲ ಅನ್ನೋಕ್ಕೆ ಯಾವ ಕಾರಣನೂ ಇಲ್ಲ, ಮಾಡೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಂಗೆ ಇಷ್ಟು ಮಾತಾಡ್ಲಿಕ್ಕೆ ನಾನು ಈಗ ಬೇಜಾರದಲ್ಲಿ ಮಾತಾಡಿರೋದು, ಇಷ್ಟು ಜನ ಸೇರಿದ್ದೀರ, ತುಂಬಾ ಖುಷಿ ಆಯ್ತು. ಆದ್ರೆ ಇದೇ ತರ ನಮ್ಗೆ ನ್ಯಾಯಕ್ಕೂ ಎಲ್ಲರೂ ಹೋರಾಟ ಕೈ ಜೋಡ್ಸೋಣ, ನ್ಯಾಯ ಸಿಗ್ಲಿ ನಮ್ಗಿನ್ನು. ಅವಳನ್ನ ಶಮಿತನ ವಾಪಸ್ ತರಕ್ಕೆ ಯಾರು ಎಷ್ಟೇ ದುಡ್ಡು ಕೊಡ್ಲಿ ಏನೇ ಮಾಡ್ಲಿ ಶಮಿತನ ವಾಪಸ್ ತರಕ್ಕಂತೂ ಖಂಡಿತ ಆಗಲ್ಲ. ಆದ್ರೆ ನಮ್ಗೆ ನ್ಯಾಯ ಕೊಡ್ಸಿ, ಆ ನ್ಯಾಯದಲ್ಲಾದ್ರೂ ನಾವು ಅವಳನ್ನ ಕಾಣ್ತೀವಿ, ಅವಳು ತೃಪ್ತಿ ಪಡ್ತೀವಿ ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಬೇಡ್ಕೊಳ್ತಾ ಇದ್ದೀನಿ ಅಷ್ಟೇ.